ನಿನ್ನೆ ತರ ಒಂದು ಮಾತಾಡಿದರೆ, ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ MLA ಇಲ್ಲದು ಅನಾಥರ ಆಗ್ಬಿಟ್ಟವ್ರು, ಇಲ್ಲಿ ಲಾಸ್ ಆಗ್ಬಿಟ್ಟಿದ್ದೀರಾ ಅಂತ ಒಂದು ಮಾತಾಡಿದ್ದಾರೆ. ನಿಮ್ಮ
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರ ಜಿಲ್ಲಾ ಮುಳಬಾಗಲ್ ನಗರದಲ್ಲಿ 2 ದಿನಗಳ ಹಿಂದೆ ನೂತನವಾಗಿ ಕನಕ ಭವನ ಉದ್ಘಾಟನೆ ಆಯಿತು. ಈ ಕನಕ ಭವನ ಉದ್ಘಾಟನೆಗೆ ಸ್ಥಳೀಯ ಶಾಸಕರನ್ನ ಕರೆದನೆ ಉದ್ಘಾಟನೆ ಆಗಿದೆ ಅನ್ನೋದು ಶಾಸಕರದ್ದು ಒಂದು ಆಕ್ರೋಶವಾಗಿ ಸುಮಾರು ದಿನಗಳಿಂದ ಕೂಡ ಒಂದು ಸದ್ದಾಗ್ತಾ ಇದೆ. ಎಸ್, ಇದು ನಿಜನೇ. ಸ್ಥಳೀಯ ಶಾಸಕರು ಗಮನಕ್ಕಿರದೇನೆ ಪ್ರತಿಯೊಂದು ಕಾರ್ಯಕ್ರಮ ಉದ್ಘಾಟನೆ ಆಗೋದು ತಪ್ಪೆ. ಲೋಕಲ್ ಬಾಡಿ ಅವರು ಅಧ್ಯಕ್ಷರ ಸ್ಥಾನ ಆದ್ಮೇಲೆ, ಒಂದು ಶಾಸಕರಾದ್ಮೇಲೆ ಯಾವುದೇ ಪಕ್ಷ ಆಗಿರಲಿ ಕರಿಬೇಕು. ಕರೀದೇನೆ ಕಾರ್ಯಕ್ರಮ ಮಾಡೋದು ತಪ್ಪೆ. ಅದು ಸರ್ಕಾರಿ ಕಾರ್ಯಕ್ರಮನೋ ಅಥವಾ ಖಾಸಗಿ ಕಾರ್ಯಕ್ರಮನೋ, ಒಂದಷ್ಟು ಎಲ್ಲೋ ಒಂದು ಕಡೆ ಸರ್ಕಾರದ ಅನುದಾನ ಬಂದಿರ್ತದೆ. ಆದ್ರೂ ಸ್ಥಳೀಯ ಶಾಸಕರಲ್ವಾ, ಅದು ಯಾವುದೇ ಪಕ್ಷ ಆಗಿರಲಿ, ಉದ್ಘಾಟನೆ ಮಾಡಿರೋದು ಕಾಂಗ್ರೆಸ್ನವರು, ಆಕ್ರೋಶ ವ್ಯಕ್ತಪಡಿಸಿರೋದು JDSನವರು. ಯಾರೇ ಆಗಿರ್ಲಿ, ನಾಳೆ ಮುಂದೊಂದು ದಿನ ನಿಮಗೂ ಅದೇ ಕೆಲಸ ಬಂದೇ ಬರುತ್ತೆ. ಆದ್ರೆ ಇದನ್ನೇ ಇಟ್ಕೊಂಡು ಒಂದು ಸ್ಥಳೀಯ ಶಾಸಕರು ದೊಡ್ಡದಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದಿನೇ ದಿನೇ ಅದನ್ನೇ ಕೂಡ ಒಂದು ಸದ್ದು ಮಾಡ್ತಾ ಇದ್ದಾರೆ. ಇರ್ಲಿ, ಪ್ರೋಟೋಕಾಲ್ ಪ್ರಕಾರ ಸ್ಥಳೀಯ ಶಾಸಕರನ್ನ ಬಿಟ್ಟು ಯಾವುದೇ ಕಾರ್ಯಕ್ರಮ ಉದ್ಘಾಟನೆ ಆಗಬಾರ್ದು. ಅದು ಯಾವತ್ತೇ ಆಗಿರ್ಲಿ, ಯಾರೇ ಆಗಿರ್ಲಿ, ಜಿಲ್ಲಾಧಿಕಾರಿಗಳಾಗಿರ್ಲಿ ಅಥವಾ ಸಚಿವರಾಗಿರ್ಲಿ, ಮುಖ್ಯಮಂತ್ರಿ ಆಗಿರ್ಲಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಲಿ, ಪ್ರತಿಯೊಂದು ಕೂಡ ಸ್ಥಳೀಯ ಒಂದು ಏನಿದೆ ಅವ್ರಿಗೊಂದು ಹತೋಟಿ ಇರುತ್ತೆ, ಅವ್ರಿಗೊಂದು ಗೌರವ ಇರುತ್ತೆ. ಅದು ಯಾವುದೇ ಪಕ್ಷ ಆಗಿರ್ಲಿ, ಕರೆಯೋದ್ರೆ ಏನ್ ತಪ್ಪಿದೆ? ಆದ್ರೆ ಇವ್ರು ಏನ್ ಹೇಳ್ತಾರೆ, ಕಾಂಗ್ರೆಸ್ ನಾವು ಕರೆದಿದ್ವಿ ಅವ್ರು ಬರ್ಲಿಲ್ಲ. ಇವ್ರು ಏನ್ ಹೇಳ್ತಾರೆ, ನನಗೆ ಬಿಸಿ ಇತ್ತು, ನಾನು ಬರೋಕ್ ಮೊದಲೇ ಇವ್ರು ಕಟ್ ಮಾಡ್ಬಿಟ್ರು. ಏನೇ ಇರಲಿ, ಇದೊಂದು ದೊಡ್ಡ ಸಮಸ್ಯೆನೆ ನೋಡಿ. ರಾಜಕೀಯ ಶಾಶ್ವತವಲ್ಲ. ಇವತ್ತು ಮುಳಬಾಗಿಲಿನಲ್ಲಿ JDS ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಮುಂದೆ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಆಗ್ಬೋದು, ರಾಜ್ಯದಲ್ಲಿ ಬಿಜೆಪಿ ಆಗ್ಬೋದು. ಯಾವ ಟೈಮಿಗೆ ಏನಾಗುತ್ತೋ ಅದು ಗೊತ್ತಾಗಲ್ಲ. ಒಟ್ಟಲ್ಲಿ ಇನ್ನೊಂದೇನಪ್ಪ ಅಂದ್ರೆ, ಸ್ಥಳೀಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಭಾಷಣ ಮಾಡುವಾಗ ಅವಾಗವಾಗ ಏನ್ ಮಾತಾಡ್ತಾರೆ ಗೊತ್ತಾ? ಕೆಲವು ಎಲ್ಲೋ ಒಂದ್ ಕಡೆ ತಪ್ಪುಗಳನ್ನ ಮಾತಾಡ್ತಾರೆ. ಅದು ನಾನು ಬೇಕಾಗಿ ಇವತ್ತು ಇದರಲ್ಲಿ ತೋರಿಸ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಸರಿಪಡಿಸಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋವನ್ನ ತೋರಿಸ್ತಾ ಇದ್ದೀನಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನ ಕಡೆ ತನಕ ನೋಡಿ.
ಆಯ್ತು, ಒಂದೊಂದೇ ಒಂದೊಂದೇ ಈ ಸೇವೆಗೆ ಇಷ್ಟು ಮಾಡಿದ್ವಿ, ನೆಕ್ಸ್ಟ್ ಗೆಲ್ಸಿ. ಆಯ್ತು, ಒಂದೊಂದೇ ಒಂದೊಂದೇ ಈ ಸೇವೆಗೆ ಇಷ್ಟು ಮಾಡಿದ್ವಿ, ನೆಕ್ಸ್ಟ್ ಗೆಲ್ಸಿ. ನಿನ್ನೆ ತಾನೇ ಒಬ್ಬರು ಒಂದು ಶಾಸ್ತ್ರ ಬಂದು ಹೇಳೋಗಿದ್ದಾರೆ. ನಮ್ಮ ನಗರಾಭಿವೃದ್ಧಿ ಸಚಿವರು ಸಚಿವರು ಕೆಲಸ ಮಾಡೋದ್ ಬಿಟ್ಟು ಶಾಸ್ತ್ರ ಯಾವಾಗ ಹೇಳೋದಕ್ಕೆ ಯಾವಾಗ ಕಲ್ತ್ರೆ ನನಗಂತೂ ಗೊತ್ತಿಲ್ಲ. ಶಾಸ್ತ್ರ ಯಾವಾಗ ಹೇಳೋದಕ್ಕೆ ಯಾವಾಗ ಕಲ್ತ್ರೆ ನನಗಂತೂ ಗೊತ್ತಿಲ್ಲ. ನಿನ್ನೆ ತರ ಒಂದು ಮಾತಾಡಿದರೆ, ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ MLA ಇಲ್ಲದು ಅನಾಥರ ಆಗ್ಬಿಟ್ಟವ್ರು, ಇಲ್ಲಿ ಲಾಸ್ ಆಗ್ಬಿಟ್ಟಿದ್ದೀರಾ ಅಂತ ಒಂದು ಮಾತಾಡಿದ್ದಾರೆ. ನಿಮ್ಮ
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಆದಿನಾರಾಯಣ್ ಸಹ ಒಬ್ಬ MLA ಆಗಿದ್ರೆ ಮುಳಬಾಗ್ಲು ಇನ್ನೂ ಬಹಳಷ್ಟು ಅಭಿವೃದ್ಧಿಯಾಗಿದೆ.
ಮನಸ್ಥಿತಿ ಪರಿಸ್ಥಿತಿ ಈ ಒಂದು ವೇದಿಕೆಯಲ್ಲಿ ಅರ್ಥ ಆಗ್ತದೆ. ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಒಂದು ವೇದಿಕೆಯಲ್ಲಿ ಅರ್ಥ ಆಗುತ್ತೆ. ನೀವೊಬ್ಬ ಸಚಿವರಾಗಿ 224 ಜನ ಮಕ್ಕಳು ನಿನ್ ಮಕ್ಳೇ, ನಾನು ಕೂಡ ನಿನ್ ಮಗನೇ. 224 ಜನ ಮಕ್ಕಳು ನಿನ್ ಮಕ್ಳೇ, ನಾನು ಕೂಡ ನಿನ್ ಮಗನೇ. 224 ಜನ ಮಕ್ಕಳು ನಿನ್ ಮಕ್ಳೇ, ನಾನು ಕೂಡ ನಿನ್ ಮಗನೇ, ಆಯ್ತಲ್ವಾ? ಬಟ್ ಆದ್ರೆ ನನ್ನ ಕೊಟ್ಟಿರ್ತಕ್ಕಂಥ ಹೇಳಿಕೆ ಎಷ್ಟು ಅಸಂಬದ್ಧವಾಗಿದೆ ಅಂತಂದ್ರೆ, ನಿಮ್ಮ ಸಚಿವ ಸ್ಥಾನಕ್ಕೆ ಅದು ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ. ಅದು ಒಬ್ಬ ನೀವು ಬಂದಿದ್ದೀರಿ, ಹಾಲು ಮತಸ್ಥರಾಗಿ ಬಂದಿದ್ದೀರಿ ಅಷ್ಟೇ.
ಸಚಿವರಾಗಿ ನನ್ನ ಮುಳಬಾಗಿಲು ತಾಲೂಕಿನ ನಿಮ್ಮ ಕೊಡುಗೆ ಶೂನ್ಯ. ಸಚಿವರಾಗಿ ನನ್ನ ಮುಳಬಾಗಿಲು ತಾಲೂಕಿನ ನಿಮ್ಮ ಕೊಡುಗೆ ಶೂನ್ಯ. ಸಚಿವರಾಗಿ ಮುಳಬಾಗಿಲಿಗೆ ಕೊಡುಗೆ ಶೂನ್ಯ. ನಿಮ್ಮ ಜನಾಂಗ ಕೂಡ ಅದು ಶೂನ್ಯನೇ, ನಿಮ್ಗೆ ಜನಾಂಗ ಶೂನ್ಯನೇ. ಇವತ್ತು ನಾನು ತುಂಬಾ ನೋವಿಂದ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ಇವತ್ತು ಅಮೃತ ಮಹೋತ್ಸವ ಸ್ಕೀಮ್ ಅನ್ನ ಮಾನ್ಯ ಮೋದಿಜಿ ಬಿಟ್ಟಿರ್ತಕ್ಕಂಥ ಸ್ಕೀಮ್ ಅನ್ನ ನಗರಾಭಿವೃದ್ಧಿ ಸಚಿವರಿಗೆ ನಿಮ್ ಬರ್ಬೇಕಾಗಿತ್ತು, ಆದ್ರೆ ಶ್ರೀನಿವಾಸಪುರಕ್ಕೂ ಮುಳಬಾಗಿಲ್ಗೂ ಜೀರೋ ಮಾಡಿದ್ರಿ. ಇದು ನಿಮ್ಮ ಕಾರ್ಯವೈಖರಿ ಏನಂತ ತೋರಿಸ್ಲಿಕ್ಕೆ ಇದು ನಿನ್ನ ಸಾಕ್ಷಿ ಬಿಟ್ರೆ ಬೇರೆಂತ ಸಾಕ್ಷಿ ಬೇಕಾಗಿಲ್ಲ. ಸೊ ಅದರಿಂದ ದಯವಿಟ್ಟು 224 ಕ್ಷೇತ್ರ ಕೂಡ ಒಬ್ಬ ಸಚಿವರಾಗಿ ಎಲ್ಲರಿಗೂ ಸಚಿವರಾಗಿದ್ದೀರಿ, ಅದು ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿದ್ದೀರಿ. ಒಂದು ದಿವಸ ಕೂಡ ನಿಮ್ಮ ಸೌಜನ್ಯಕ್ಕೂ ನನ್ನ ಕರೆದಾಗ್ಲಿ ನೀವು ಮಾತಾಡಿಲ್ಲ, ನಿಮ್ಮ ಕಷ್ಟ ಏನು ಸುಖ ಮಾತಾಡ, ಅದ್ರಲ್ಲಿ ಗೊತ್ತಾಗುತ್ತೆ ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಆದ್ರೆ ಒಬ್ಬ ಶಾಸಕನಾಗಿ, ಹೊಸ ಶಾಸಕನಾಗಿ ನಾನು ಯಾವ ಜಾತಿ ಜಾತಿಗೂ ಜಾತಿ ಬಿಚ್ಚೋ ಕೆಲಸ ಮಾಡಿಲ್ಲ, ಜಾತಿಗೆ ಜಾತಿ ಬಿಚ್ಚೋ ಕೆಲಸ ಮಾಡಿಲ್ಲ. ಮುಳಬಾಗಲ್ ತಾಲೂಕಿನ ಎಲ್ಲಾ 2 ಲಕ್ಷ ಚಿಲ್ಲರೆ ಜನ ನನ್ನ ಜನನೇ. ಎಲ್ರಿಗೂ ನಾನೊಬ್ಬ ಪಕ್ಷದ ಶಾಸಕನಾಗಿಲ್ಲ, ನಾನು ಮುಳಬಾಗಲ್ ಶಾಸಕನಾಗಿದ್ದೆ. ಎಲ್ಲಾರು ನನ್ನ ಮಕ್ಳೇ ಅಂದ್ರೆ ಚಿಕ್ಕ ಮಕ್ಳು, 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 ಎಲ್ಲಾರು ನನ್ನ ಮಕ್ಳೇ ಅಂದ್ರೆ ಚಿಕ್ಕ ಮಕ್ಳು. ನಾನು ಮುಳಬಾಗಲ್ ಶಾಸಕನಾಗಿದ್ದೆ. ಎಲ್ಲಾರು ನನ್ನ ಮಕ್ಳೇ ಅಂದ್ರೆ ಚಿಕ್ಕ ಮಕ್ಳು, ಎಲ್ಲಾರು ನನ್ನ ತಾಯಿ ತಂದಿರ, ಎಲ್ಲ ನನ್ನ ಅಕ್ಕ ತಂದಿರ. ಯಾಕಂದ್ರೆ ಇದು ನನ್ನ ಕುಟುಂಬ, ಇದು ನನ್ನ ಮುಳಬಾಗಲ್, ಇದು ನನ್ನ ಮುಳಬಾಗಲ್, ಆಯ್ತಲ್ವಾ? ದಯವಿಟ್ಟು ಈ ತರ ಔದಾರ್ಯ ಮನಸ್ಸಲ್ಲಿ ಇಟ್ಕೊಬೇಕಾದ್ರೆ ಹೊರತು 28ಕ್ಕೆ ಇವ್ರು ಗೆದ್ಬಿಡ್ತಾರೆ, ಗೆಲ್ದಿರೋದಕ್ಕೆ ಲಾಸ್ ಆಗ್ಬಿಟ್ಟಿದೆ, ಈ ಶಾಸ್ತ್ರಗಳೆಲ್ಲ ಯಾವಾಗ ಕಲ್ತ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ದಿವಸ ನಿಮ್ಮ ಏನು ಸಚಿವ ಸ್ಥಾನ ಕೊಟ್ಟಿದ್ರೆ ನಂದು ಕೂಡ ನಗರ ಬರ್ತಕ್ಕಂಥ ಒಂದು ಸ್ಥಾನ. ದಯವಿಟ್ಟು ಮುಂದಿನ ದಿವಸ ನಿಮ್ಮ ಕಾರ್ಯವೈಖರಿಯನ್ನ ಆ ಪಕ್ಷ ಈ ಪಕ್ಷ ಬಿಟ್ಟು ಒಂದು ಒಳ್ಳೆ ಒಳ್ಳೆ ಮನಸ್ಸಿನ ಕೆಲಸ ಮಾಡ್ತೀರಾ ಅಂತ ನನಗೆ ಅನ್ಸಿದೆ. ಯಾಕಂದ್ರೆ ಸಾಕಷ್ಟು ವಿಚಾರ ನಿಮ್ಮ ಹತ್ರ ಮಾತಾಡೋದಿದೆ. ಸಾಕಷ್ಟು ಜನ ಹಾಲು ನಮ್ಮ ಏನು ಕುರುಬ ಕನಕ ಜಯಂತಿ ಕುಟುಂಬ ಬೆಳಗ್ಗಿಂದ ಹಾಲು ಮತಸ್ಥರು ಫೋನ್ ಮಾಡಿ ಫೋನ್ ಮಾಡಿ ಇವತ್ತು ನೀವು ಬರಬೇಡಿ, ನೀವು ಬರಬೇಡಿ, ನಿಮ್ಗೆ ಅವಮಾನ ಆಗಿದೆ ಬರಬೇಡಿ ಅಂತ ಹೇಳ್ಕೊಂತ ಇದಾರೆ. ಸೊ ಆ ನೋವಿಂದ ನಾನು ಉಡುಪಿಯಿಂದ ಬಂದೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕಂತ. ಆದ್ರೆ ಇವತ್ತು ಉದ್ಘಾಟನೆ ಮತ್ತು ಇವತ್ತು ಇನಾಗ್ರೇಷನ್ ಇವತ್ತು ಅಂತ ನಾನು ಡೇಟ್ ಕೊಟ್ಟಿದ್ರಿ. ಇವತ್ತು ಮನೆಗೆ ಬಂದು ಡೇಟ್ ತಗೊಂಡ್ಬಂದಿರಿ, ಆದ್ರೆ ನೆನ್ನೆನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ, ನೆನ್ನೆನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ. ಇದು ಗೊತ್ತಾಗುತ್ತೆ ನಿಮ್ಮ ಮನಸ್ಥಿತಿ ಏನು ಅಂತ ಗೊತ್ತಾಗುತ್ತೆ, ಮನಸ್ಥಿತಿ ಏನಂತ ಗೊತ್ತಾಗುತ್ತೆ. ನಿಮ್ ಮೋದಿಜಿ ಅವರು ನಮ್ಮ ಮುಳಬಾಗಿಲು ಬಂದ್ರು ಕೂಡ ಅಧ್ಯಕ್ಷ ಬಂದು ಸ್ಥಳೀಯ ಶಾಸಕರು, ಸ್ಥಳೀಯ ಶಾಸಕರು. ಇದಕ್ಕೆ ಸಾಕು, ಇದು ಕೊಂಚಷ್ಟು ಕೂಡ ಮರ್ಯಾದೆ ಕೊಡದೆ ಇದಕ್ಕೆ ನೆನ್ನೆ ಉದ್ಘಾಟನೆ ಮಾಡಿದಿರಿ. ಇದು ಹಾಲು ಮತಸ್ಥರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಬರಬೇಕು, ಸನ್ಮಾನ ಮಾಡ್ಕೊಬೇಕು, ವಿಶೇಷ ಮಾಡ್ಬೇಕು. ಏನಾದ್ರೂ ನಿಮ್ ಕೈಲಾದ್ರೆ ಹಾಲು ಕುಟುಂಬಸ್ಥರಿಗೆ ನಿಮ್ ದಾನವನ್ನು ಮಾಡ್ಬೇಕು, ಹೋಗ್ಬೇಕು. ಅದು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಸೊ ಖಂಡಿತವಾಗ್ಲೂ ಅದನ್ನ ಸೊ ಇದಾಗುತ್ತೆ. ಈ ಒಬ್ಬ 20 ವರ್ಷಗಳಿಂದ ಬೇರೆ ಬಿಟ್ಟಿರ್ತಕ್ಕಂಥ ಒಬ್ಬ ಅಧ್ಯಕ್ಷ ಇದ್ದಾರೆ, ಹಾಲು ಮತಸ್ಥ ಅಧ್ಯಕ್ಷರು. ಇದು ಹಾಲು ಮತಸ್ಥಕ ಅಧ್ಯಕ್ಷರು ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಗುಲಾಮಗಿರಿ ಅಧ್ಯಕ್ಷರು ಅಂತ ನಂಗೆ ಡೌಟ್ ಆಗ್ತಾ ಇದೆ, ನನಗೆ ಡೌಟ್ ಆಗ್ತಾ ಇದೆ. ಇವತ್ತು ಹಾಲು ಮತಸ್ಥರು ಅಂದ್ರೆ ಎಲ್ಲರೂ ಹಾಲು ಮತಸ್ಥರು, ಆ ಪಕ್ಷ ಈ ಪಕ್ಷ, ನನ್ನ ಪಕ್ಷದ ಎಲ್ಲಾ ಮುಖಂಡರು ತೆಗೆದಾಕಿದಿರಿ, ಆಯ್ತಲ್ವಾ? ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲ ಬೇರೆ ಗುಲಾಮಗಿರಿ ಅಧ್ಯಕ್ಷರು ಇಲ್ಲ ಹಾಲು ಮತಸ್ಥ ಅಧ್ಯಕ್ಷರು ಅಂತ ನನ್ಗೆ ಡೌಟ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ನೀವು ಬಂದ್ರಿ, ಸಾಕಾಗಿಲ್ಲ ಅಮೌಂಟ್ ಅಂದ್ರೆ 15 ಲಕ್ಷ ರೂಪಾಯಿ ಅಮೌಂಟ್ ನ ಬರ್ಕೊಟ್ಟೆ.
ಬಂದ್ರಿ, ಅಮೌಂಟ್ ಸಾಕಾಗಿಲ್ಲ ಅಂದ್ರೆ ನನ್ನ ಕುಟುಂಬದಿಂದ ನನ್ನ ಸ್ವಯಾರ್ಜಿತ ಅಮೌಂಟ್ 10 ಲಕ್ಷ ಅಮೌಂಟ್ ಎತ್ಕೊಟ್ಟೆ. 25 ಲಕ್ಷ ರೂಪಾಯಿ ನನ್ನ ಕೊಡುಗೆ ಇದೆ. ಆದ್ರೆ ನಿನ್ನೆ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಸಚಿವರ ಕೊಡುಗೆ ಏನು? ಬರೋಕೆ ಆಲಂಗೂರು ಶ್ರೀನಿವಾಸರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ, ನಾನು ಕೊಟ್ಟಿರ್ತಕ್ಕಂಥ ಕೊಡುಗೆ ಇಲ್ಲ. ನಮ್ಮ ಪಕ್ಷದಿಂದ ಬಂದಿರತಕ್ಕಂಥ ಕೊಡುಗೆ ಇದು. ನಮ್ಗೆ ಆ ಬೀಜ ಈ ಬೀಜ ಆ ಇವರು ಇವರು ಅಂತ ಮಾತಾಡ್ತಕ್ಕಂಥ ಮನಸ್ಸು ನಮ್ಗಿಲ್ಲ. ಆದ್ರೆ ದಯವಿಟ್ಟು ಹಿಂದಿನ ಶಾಸಕರು ಹೆಲ್ಪ್ ಮಾಡಿದ್ದಾರೆ, ಕೊತ್ತೂರು ನಮ್ಮ ಲಾಸ್ಟ್ ಇರ್ತಕ್ಕಂಥ ಕೊತ್ತೂರು ಮಂಜುನವರು ಅವರು ಹೆಲ್ಪ್ ಮಾಡಿದ್ದಾರೆ. ಬಟ್ ಆದ್ರೆ ನೆನ್ನೆ ಬಂದಿರತಕ್ಕಂಥವ್ರಿಗೆ ಕೊಡುಗೆ ಏನಂತ ನನಗಂತೂ ಗೊತ್ತಿಲ್ಲ. ಒಬ್ಬ ಶಾಸಕರನ್ನ ಬಿಟ್ಟು ನೆನ್ನೆ ಬಂದಿದ್ರಿ, ಒಳ್ಳೇದಾಯ್ತು. ಒಂದು ಉದ್ಘಾಟನೆ ಕೂಡ ಮಾಡೋಗಿದ್ರಿ. ಇತಿಹಾಸದಲ್ಲಿ ನೆನ್ನೆ ಫಸ್ಟ್ ದಿವಸ, ಇವತ್ತು ಉದ್ಘಾಟನೆ, ಇವತ್ತು ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ. ಎರಡು ಯೂನಿಟ್ ಟೆಸ್ಟ್ ಕೊಟ್ಟಿದ್ದು ಇವತ್ತು, ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ. ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೆ ಅದು ಉದ್ಘಾಟನೆ ಕನಕ ಭವನ ಉದ್ಘಾಟನೆ ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು ಕಾಂಗ್ರೆಸ್. ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೆ ಅದು ಉದ್ಘಾಟನೆ ಕನಕ ಭವನ ಉದ್ಘಾಟನೆ ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು ಕಾಂಗ್ರೆಸ್. ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೆ ಅದು ಉದ್ಘಾಟನೆ ಕನಕ ಭವನ ಉದ್ಘಾಟನೆ ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು ಕಾಂಗ್ರೆಸ್ ಇರ್ತಕ್ಕಂಥ ಗುಣಗಳು. ಬಟ್ ಆ ಜಾತಿಯಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಾವು ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳು ಕೆಲವು ದಂಡನಾಯಕರು ಮಾಡ್ತಾವ್ರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ದಯವಿಟ್ಟು ನಾನೆಲ್ಲ ಜನಪ್ರತಿನಿಧಿ ಕೇಳೋದಂದ್ರೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ಇಲ್ಲಿ ಯಾರು ಶಾಶ್ವತವಾಗಿಲ್ಲ, ಹುಟ್ಟಿದೀವಿ, ಸಾವು ಖಚಿತ, ಅದು ಯಾರಿಗಂತ ಯಾವಾಗಂತ ಗೊತ್ತಿಲ್ಲ. ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದ್ ಬೇಡ. ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ ಅಂತ ಹೇಳ್ತಾ, ಇನ್ನು ಸಾಕಷ್ಟು ಬಲ್ಲ ಪಂಚಾಯತಿ ವರ್ಕ್ ಪೆಂಡಿಂಗ್ ಇದೆ. 22ನೇ ತಾರೀಕು ಆದ್ಮೇಲೆ ಬಂದು ಕಂಟಿನ್ಯೂಸ್ ಇದ್ದು ವರ್ಕ್ ನ ಕಂಪ್ಲೀಟ್ ಮಾಡಿಕೊಟ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ, ಏನ್ ನೀವು ನನಗೆ ಭಿಕ್ಷೆ ಕೊಟ್ಟಿದ್ರಿ, ನನ್ನ ಇದು ಇಡೀ ಮಲ್ತಾಯಿ ಧೋರಣೆ ಅಂತ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶಕ್ಕೆ ಗೊತ್ತಾಗಿದೆ, ಭಾರತ ದೇಶಕ್ಕೆ ಗೊತ್ತಾಗಿದೆ. ನೆನ್ನೆ ತಾನೇ ಒಬ್ಬ ಲೋಕಾಯುಕ್ತವರು ಒಂದು ಸ್ಪೀಚ್ ಮಾಡಿದ್ದಾರೆ, ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಭ್ರಷ್ಟಾಚಾರದ ಯಾವ ಸ್ಥಾನ ಹೇಳಿ? ನಾಲ್ಕನೇ ಸ್ಥಾನ, ನಾಲ್ಕನೇ ಸ್ಥಾನ ಆ ಮಟ್ಟಕ್ಕೆ ಹೋಗಿದೆ. ಆ ಮಟ್ಟಕ್ಕೂ ಈ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಆ ಗ್ಯಾರಂಟಿ ಹೆಂಗಸರಿಗೂ ಇಲ್ಲ, ಬಗಸರಿಗೂ ಇಲ್ಲ, ಏನೂ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟು ಇವತ್ತು ಬರ್ತಕ್ಕಂಥ ದುಡ್ಡೆಲ್ಲ ಬರೀ ಅದಕ್ಕೆ ಹೋಗಿ ಇವತ್ತು ನಾವು ಬರೀ ಹೊಟ್ಟೆಲಿರ್ತಕ್ಕಂಥ ಪರಿಸ್ಥಿತಿ ನಮ್ಗೆ ಬಂದಿದೆ. ಇದನ್ನು ಮುಗಿಸಿ ಇವತ್ತು ಬಂದು ಕಗ್ನಳ್ಳಿ ಇವತ್ತು 80 ಲಕ್ಷ, ನಾನು ಅವಾಗಲೇ 1.5 ಕೋಟಿ ಅಂತಂದ್ರೆ ಕಗ್ನಳ್ಳಿ, ಆ ಕಗ್ನಳ್ಳಿ ಇನ್ನೊಂದು, ಅದು ಯಾವ ಕಗ್ನಳ್ಳಿ? ಕಗ್ನಳ್ಳಿ 1.5 ಕೋಟಿ, ಇದು 80 ಲಕ್ಷ, ಇದು 80 ಲಕ್ಷ. ಸೊ ಯಾಕಂದ್ರೆ ಶಾಸಕನಾಗ ನಾನು ಸುಳ್ಳು ಹೇಳ್ಬಾರ್ದು, ಬೈತಪ್ಪ ಅಂದ್ಬಿಟ್ಟೆ 80 ಲಕ್ಷ ಅಂತ ಹೇಳ್ತಾ ಇಲ್ಲೊಂದು ಐಮಾಸ್ ವಾಟರ್ ಫಿಲ್ಟರ್ ಇವಾಗಲೇ ಅಪ್ರೂವಲ್ ಕೊಡ್ತೀನಿ, ನಾಳೆನೆ ಬಂದು ಬೆಡ್ ಹಾಕ್ಲಿಕ್ಕೆ ನಾನು ಐಮಾಸ್ಗೆ ಅಪ್ರೂವಲ್ ಕೊಡ್ತೀನಿ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ನೀವೇನು ನಂಬಿಕೆ ಇಟ್ಟು ನನ್ನ ಶಾಸಕನಾಗಿ ಮಾಡಿದ್ರಿ, ಮುಳಬಾಗಲ್ ತಾಲೂಕಿನ ನೀವು ತಲೆ ಬಗ್ಗಿಸ್ತಕ್ಕಂಥ ಕೆಲಸ ಯಾವತ್ತೂ ನಿಮ್ಮ ಶಾಸಕ ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.